ನೋಡಿ JBTV News 24x7. ನಮ್ಮ ಭಾರತ ದೇಶದಲ್ಲಿ ಪ್ರಾಚೀನ ಕಾಲದಿಂದಲೂ ಇಲ್ಲಿಯವರೆಗೂ ಏಕತೆ, ಸಮಾನತೆ ಎಂದು ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡುತ್ತಾರೆ. ಆದರೆ ಸಮಾನತೆಯು ಇನ್ನೂ ಸಿಕ್ಕೇ ಇಲ್ಲ. ಪ್ರತಿದಿನ ದಲಿತರನ್ನ ಅದೆಷ್ಟೋ ಸವರ್ಣೀಯರು ಇನ್ನೂ ಕೂಡ ಶೋಷಣೆ ಮಾಡುತ್ತಾ ಇದ್ದಾರೆ. ಇತ್ತೀಚಿನ ದಿನದಲ್ಲಿ ಅನೇಕ ಸವರ್ಣೀಯರಿಂದ ದಲಿತರ ಮೇಲೆ ಹಲ್ಲೆ ಆದರೂ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ತಲೆ ಕೆಡಿಸಿಕೊಳ್ಳುತ್ತಾನೆ ಇಲ್ಲ. ಪ್ರತಿದಿನ ಅನೇಕ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿ MLC ಆದರೂ ಪೊಲೀಸ್ ಇಲಾಖೆ ದೂರು ದಾಖಲಿಸಿಕೊಳ್ಳುತ್ತಾ ಇಲ್ಲ. ಇಂತಹ ಘಟನೆ ಮುಧೋಳ ತಾಲೂಕಿನ ಲೋಕಾಪುರದ ಜಾಲಿಕಟ್ಟಿ ಗ್ರಾಮದ ಮಾದಿಗ ಸಮುದಾಯದ ಕುಟುಂಬದ ಮೇಲೆ ಸವರ್ಣೀಯರಿಂದ ಮಾರಣಾಂತಿಕ ಹಲ್ಲೆ ನಡೆದರೂ ದೂರು ದಾಖಲಿಸಿಕೊಳ್ಳದೆ ಹೋದರು. ಕಾಲಹರಣ ಮಾಡುತ್ತಿರುವಂತಹ ಲೋಕಾಪುರ್ ಠಾಣಾಧಿಕಾರಿಯಾದ PSI Kadappa ಜಕ್ಕಣ್ಣವರು ಕಾಲಹರಣ ಮಾಡುತ್ತಿರುವುದನ್ನು ಕಂಡು ಸಂತ್ರಸ್ತರು ಅವರ ಕುಟುಂಬದೊಂದಿಗೆ ಭೀಮ್ ಆರ್ಮಿ ಮುಖಂಡರು, ಹಿರಿಯರು ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಮೇಲಾಧಿಕಾರಿಗಳ ಆಗಮನದ ನಂತರ ಎಫ್ಐಆರ್ ಮಾಡಲಾಯಿತು ಮತ್ತು ಇದೇ ರೀತಿಯಾಗಿ ಅನೇಕ ಪೊಲೀಸ್ ಠಾಣೆಗಳಲ್ಲಿ MLC ಆದರೂ ಕೂಡ ಎಫ್ಐಆರ್ ಮಾಡುತ್ತಾ ಇಲ್ಲ. MLC ಆದರೂ ವಿಳಂಬ ಮಾಡುವುದರಿಂದ ಇಂಥ ಘಟನೆಗಳು ನಡೆಯುತ್ತಾ ಇವೆ. ಇನ್ನಾದರೂ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳ ಗಮನ ಹರಿಸಿ ಇದೇ ರೀತಿಯಾಗಿ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಭೀಮ್ ಆರ್ಮಿ ಮುಖಂಡರಾದ ಸುನೀಲ್ ಕಾಂಬೋಗಿ, ಕೃಷ್ಣ ಮಾದರ್, ಲೋಹಿತ್ ಮೇತ್ರಿ, ಅನಿಲ್ ಬರ್ಗಿ, ಚೇತನ್ ಪೂಜಾರಿ, ಸುಂದರ್ ದೊಡ್ಮನಿ, ಸದಾಶಿವ್ ಗಾಡಿ, ರಮೇಶ್ ಪೂಜಾರಿ, ಇನ್ನು ಅನೇಕ ಹಿರಿಯರು ಭಾಗಿಯಾಗಿದ್ದರು. Bureau report, JBTV News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ದಲಿತ ವಿರೋಧಿ PSI ಜಕ್ಕಣ್ಣವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನ್ರಿ?
ನಮಗೆ ರಕ್ಷಣೆ ಕೊಡ್ರಿ ಅಂದ್ರೆ ಗುಂಡಾಗಿರಿ ಕರ್ಕೊಂಡ್ ಬಂದಾರ ನಾಲ್ಕು ಮಂದಿನ. ಒಬ್ರು ದಾಳಿ ಮಾಡೋರು ನೀವು ಸ್ಟಾಫ್ ಅವ್ರ. ಗುಂಡಾಗಿರಿ ಕರ್ಕೊಂಡ್ ಬಂದಾರ ನೀವು.
ಹೌದ್ರಿ, ನಾವು ಇನ್ನೂ 100 ರೂಪಾಯಿ ನೀವು.
100 ತಗೋರಿ ಅವ್ನ.
ಮಾಡಿದಾಗ ನಾವು ಹೋಗ್ತೀವಿ ಅನ್ಕೊಂತ. ಇಲ್ಲ, ಇಲ್ಲ.
ಸರ್ ಬಂದಾರತ್ತೆ ನಾ ಇವತ್ತು ಅವ್ರು ಗೌರವ ಕೊಟ್ಟು ನಿಂತನ ತಗೊಳತೇನೆ. ಸರ್ ಬರ್ದೇ ಇದ್ರ ನಾ ಇವತ್ತು ಇಲ್ಲೇ ಕೂತಾರ. ಆ ದಿನ ಪ್ರೊಟೆಸ್ಟ್ ಕುಂದ್ರುದಿಲ್ಲ. ಸರ್ ಬಂದಾರ ಅಂದ್ಮೇಲೆ ನಾ ನಿಂದಿರ್ತೇನೆ. ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ PSIಗೆ, ದಲಿತ ವಿರೋಧಿ PSIಗೆ ಬೇಕೇ ಬೇಕು, ಬೇಕೇ ಬೇಕು. ಸರ, ನಮ್ಮವರು ದುರ್ಗಪ್ಪ ಜಾಲಿಕಟ್ಟಿ ಅಂತ ಹೇಳಿ ಏನ್ರಿ, ಇಲ್ಲಿ ಬಂದು ಮೊನ್ನೆ ಮೊನ್ನೆ MLC ಬಾಗಲಕೋಟೆಗೆ ಹೋಗಿ ಅವರೆಲ್ಲ ಜಾಯಿನ್ ಆಗಿ ಆಸ್ಪತ್ರೆ ಒಳಗೆ ಚಿಕಿತ್ಸೆ ತಗೊಳಕತ್ತಾರ. ಹೋಗಿ ಒಬ್ರು ಫೋನ್ ಹಚ್ಚಿ ಹೇಳ್ಬೇಕು ಸರ್, MLC ಬರತ್ತೇಳಿ. ಇವತ್ತು ಬಂದು ಇಲ್ಲಿವರೆಗೂ ಏನ 22ನೇ ತಾರೀಕು ಆಗೈತಿ, ಇವತ್ತು ತಾರೀಕು 27 ಸರ್. ಇಲ್ಲಿ ಐದಾರು ದಿನ ಘಟನೆ ಆದ್ರೂ ಕೂಡ ಇವತ್ತಿನವರೆಗೆ FIR ಮಾಡಕ್ ರೆಡಿ ಇಲ್ಲ. FIR ಮಾಡ್ಕೋರಿ ಅಂತ ಬಂದ್ರ ದಲಿತ ಮುಖಂಡರು ನಮ್ಮವ್ರು ನಾಯಕರು ಹಿರಿಯರು ಬರ್ತಾರ್ರಿ. ಮಾಡ್ಕೋರಿ ಅಂದ್ರೂ ನಮ್ಮ ಆಫೀಸರ್ ಬರ್ಲಿ, ನಾನು ಬರಂಗಿಲ್ರಿ, ಅದಕ್ಕೆ ಅಟ್ಯಾಚ್ಮೆಂಟ್ ಮಾಡ್ತೈತಿ ಕಾರಣ ಕೊಡ್ತಾರ ಸರ್.
ಅವ್ರು ಮಾತಾಡ
ಅಲ್ಲಲ್ಲ, ಈ ರೀತಿ ಸರ್,
ಸರ, ಏನ್ ಮಾಡ್ತೀರಿ? ಏನ್ ಗೊತ್ತಿಲ್ಲ ಮಾತಾಡ್ತಾರೆ ಕ್ಯಾತನ್ ಅಂತೇಳಿ. ಯಾಕಂದ್ರೆ ಒಂದಲ್ಲ. ಹಾ, ಏ ಮುಗಿಸ್ಕೋರು ಅವ್ರ ಜೋಡಿ ಸತ್ತ ಅಂತ ಹೇಳ್ಬೇಕು.
ನಾವು ಸರ್, ನಾನು
ಅವ್ನ್ ಏನ್ರಿ ಡ್ಯೂಟಿ ಮಾಡ್ತಾನೆ, ಏನ್ ಮಾಡ್ತಾನೆ? ಅವ್ನ್ ಕ್ಯಾತನ ಏನ್ ಮಾಡ್ತಾನೆ? SP complaint ಮಾಡ್ತಾನೆ.
ನಿಮ್ಗವ್ರಿ SP ಸಾಹೇಬ್ರಿಗೆ ಹಚ್ಚಿದಾಗ ಹೇಳಿದ್ರು ಸರ್, ಇದಕ್ಕ ವರದಿ ಅವ್ರು ಮಾಡ್ತಾರೆ ಹೇಳ್ತಾರೆ ಹೇಳಿದ್ರು.
SP ಸಾಹೇಬ್ ಬಂದ ಕಂಪ್ಲೇಂಟ್ ಕೊಟ್ಟಾರ ಸರ. SP ಸಾಹೇಬ್ ಬಂದ ಕಂಪ್ಲೇಂಟ್ ಕೊಟ್ಟಾರ.
ಏನ್ರಿ?
ಇಲ್ಲ ಇಲ್ಲ,
ಸರ್, DSP ಸಾಹೇಬ್ರಿಗೆ ಹೇಳಿವ್ರಿ, 2 ದಿನ ಅಂತ ಹೇಳಕತ್ರಿ. SP ಸಾಹೇಬ್ರು ಹೇಳಾರ್ರಿ ಅವ್ರಿ. ಏನ್ರಿ, FIR ಮಾಡಕ್ ಇಲ್ಲ ಅಂತಾರೆ ಸರ್ ಅವ್ರು.
ಮಾರುಲತ್ ಹೇಳ್ತಾರೆ, ಸ್ವಚ್ಛ ಹೇಳ್ತಾರೆ, ಮಾರುಲತ್ ಹೇಳ್ರಿ.
ಅವ್ರ FIR ಮಾಡಕ್ ರೆಡಿ ಇಲ್ಲ ಅವ್ರು, ಇಲ್ಲ ಅಂತ ಹೇಳ್ತಾರೆ ಅವ್ರು.
ಅರ್ಧ ತಾಸು
FIR ತಗೊಂಡ್ಬರ್ರಿ ಸರ್.
ಅರ್ಧ ತಾಸು ಕಂಪ್ಲೇಂಟ್ ಮಾಡ್ಯಾರ. ಯಾಕಂದ್ರ
ಎಲ್ಲಾರು ಅದ.